ನಮಸ್ಕಾರ ವೀಕ್ಷಕರೇ, janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
The most important way of giving it back is to indulge yourself in quality research and do quality publications. ಇಂಥ ಒಂದು ದೊಡ್ಡ ಸಂಸ್ಥೆಯಲ್ಲಿ ನೀವು ರಿಸರ್ಚ್ ಮಾಡುವಂಥ ಒಂದು ಅವಕಾಶ ಸಿಕ್ಕಿದೆ ನಿಮಗೆ. ಅದಕ್ಕೆ ನೀವು ನಿಜವಾಗ್ಲೂ ಅದೃಷ್ಟವಂತರು ಅಂತ ಭಾವಿಸ್ಬೇಕು. ಆದ್ರಿಂದ ನಿಮ್ಮ ಕಡೆಯಿಂದ ನಮ್ಮ ವಿಶ್ವವಿದ್ಯಾನಿಲಯಕ್ಕೆ ಒಂದು ಕೊಡುಗೆಯನ್ನು ಕೊಡಬೇಕು. ಇದು ಒಂದು ಸಂಶೋಧನೆಗೆ ಸಂಬಂಧಪಟ್ಟಂಗೆ. ಮುಂದುವರೆದು ನೀವು ನಿಮ್ಮ ಸಂಶೋಧನೆಯನ್ನ ಸಮಾಜಮುಖಿಯಾಗಿ ತಗೊಂಡು ಹೋಗಿ, you have to give something back to the society also towards the end of your journey of research when it comes completes. So with these few initial remarks, I invite Professor Loknath sir to give the inaugural address.
ಎಲ್ಲ ಕಡೆಗೂ ಹೋಗ್ಬೇಕು ಅನ್ನೋದು ಸರ್ಕಾರದ ಎಲ್ಲರ ಅಭಿಪ್ರಾಯ. ಅದರಲ್ಲೂ PhD ಅಂದ್ರೆ highest degree given by the University of Mysore ಅಥವಾ ಎನಿ ಯೂನಿವರ್ಸಿಟೀಸ್ ಹೈಯೆಸ್ಟ್ ಡಿಗ್ರಿ ಅಂದ್ರೆ PhD. ಅಂದ್ರೆ ನಾವು education is making to learn many things. In the terms of learning many things, we need to get excel in that subject. That's why we are choose the PhD. ಅಂದ್ರೆ ಉತ್ಕೃಷ್ಟವಾದಂಥ ಒಂದು ಸಬ್ಜೆಕ್ಟ್ನ ಆರಿಸಿ ಅಥವಾ ಸಮಸ್ಯೆನ ಆರಿಸಿ ಆ ಸಮಸ್ಯೆನ ಬಗೆಹರಿಸುವ ನಿಟ್ಟಿನಲ್ಲಿ ನಿಮ್ಮ ಸಂಶೋಧನೆ ಆಗಬೇಕು. ಆ ಸಂಶೋಧನೆ ಜೊತೆಯಲ್ಲಿ ಒಂದು ವಿಶ್ವವಿದ್ಯಾಲಯನ ಇವತ್ತು ಗುರುತಿಸ್ಬೇಕಂತಂದ್ರೆ ಎಲ್ಲಾ ವಿಶ್ವವಿದ್ಯಾಲಯದಲ್ಲೂ ಎಲ್ಲಾ ಕಡೆನೂ ಅಧ್ಯಾಪಕರು ಇರ್ತಾರೆ, ವಿದ್ಯಾರ್ಥಿಗಳು ಇರ್ತಾರೆ. ಆದ್ರೆ ಯಾವುದೇ ಒಂದು ವಿಶ್ವವಿದ್ಯಾಲಯ ಗುಣಮಟ್ಟವನ್ನು ನಾವು ಕಾಪಾಡಬೇಕು ಅಂತ ಅನ್ಕೊಂಡ್ರೆ ಅದು ಒಂದೇ ಒಂದು ಸಾಧ್ಯ ಅಂದ್ರೆ ರಿಸರ್ಚ್ ಅಲ್ಲಿ ಮಾತ್ರ. ಸಂಶೋಧನೆಯಲ್ಲಿ ಅವ್ರದ್ದು ಏನಿದೆ ಅದೇ ಭಾರಿ ಮುಖ್ಯ. ಅದಕ್ಕೆ ಸಂಶೋಧನಾ ಅಂಗ ಇದೆಯಲ್ಲ ವಿಶ್ವವಿದ್ಯಾಲಯದಲ್ಲಿ ಮತ್ತು ಪ್ರಸಾರಾಂಗ ಅಂದ್ರೆ ನಾವೀಗ ಪಬ್ಲಿಕೇಶನ್ಸ್ ಅಂತ ಹೇಳ್ತೀವಿ, ಮೊದಲೆಲ್ಲ ಪ್ರಸಾರಾಂಗ ಅಂತ ಹೇಳ್ತಿದ್ವಿ. ರಿಸರ್ಚ್ ಪಬ್ಲಿಕೇಶನ್ಸ್ ಮೇಲೆ ವಿಶ್ವವಿದ್ಯಾಲಯಗಳು ಯಾವ ಮಟ್ಟದಲ್ಲಿದೆ, ಯಾವ ಉತ್ಕೃಷ್ಟ ಮಟ್ಟದಲ್ಲಿದೆ, ವಿಶ್ವವಿದ್ಯಾಲಯದ ಗುಣಮಟ್ಟ ಹೇಗಿದೆ ಅನ್ನೋದು ಅಲ್ಲೇ ಗೊತ್ತಾಗ್ತದೆ. ಯಾಕಂದ್ರೆ ನೀವು ವಿದ್ಯಾರ್ಥಿಗಳು, ಅದರಲ್ಲೂ ಸಂಶೋಧನಾ ವಿದ್ಯಾರ್ಥಿಗಳು, ನಿಮ್ಗೆ ಹೇಳ್ತಾರೆ PhD guide ಅಂತ ಹೇಳ್ತಾರೆ. ಗೈಡ್ ಅಂದ್ರೆ just guiding you things, you have to do yourself. ಅಂದ್ರೆ ಸೆಲ್ಫ್ ಆಗಿ ಮಾಡುವಂಥದ್ದೇ ರಿಸರ್ಚ್. ಸೊ ನಾನು ಹೇಳ್ತಾ ಇರೋದು, when you give a search means you search many times, then you will get a research, then you will get a thought, then you will design a problem, Or you give a title such a way that it should be innovative title, it should not be common title. ನಾನು ನೋಡ್ತಾ ಇದ್ದೀನಿ ಕನ್ನಡದಲ್ಲಿ ಮುಖ್ಯವಾಗಿ ಸುಮಾರು ಕನ್ನಡ ಟೈಟಲ್ಗಳು ನಮ್ಮ ವಿಶ್ವವಿದ್ಯಾಲಯದ, ಬೆಂಗಳೂರು ಯೂನಿವರ್ಸಿಟಿ ಸೇಮ್ ಇರ್ತದೆ. ಹಾಗಾಗಿ ಕನ್ನಡದಲ್ಲಿ ನೀವು PhD ಮಾಡಿದ್ರೆ ಎಕ್ಸಾಮಿನರ್ಸ್ ಅಷ್ಟೇ, ಕನ್ನಡದಲ್ಲಿ 10 ಜನ ಎಕ್ಸಾಮಿನರ್ಸ್ ಇರೋದು, ಅವರಿಗೆ ಹೋಗೋದು ಥೀಸಿಸ್ ಎಲ್ಲ ಅವರಿಗೆ ಹೋಗೋದು. ಗುಣಮಟ್ಟ ಹೆಂಗಾಗುತ್ತೆ? ಕನ್ನಡದಲ್ಲಿ ಬರೆದ್ರು ನಾನು ದೇಜಗೌ ಜವರೇಗೌಡರು ಬರೀ ಹತ್ತಿರದಿಂದ ಬಲ್ಲೆ ನಾನು. ಅವರು ಕನ್ನಡದಲ್ಲಿ ಬರೀತಿರೋರು ಇಂಗ್ಲೀಷಲ್ಲಿ ತುಂಬಾ ಚೆನ್ನಾಗಿ, ಅವರು ಇಂಗ್ಲೀಷನ್ನು ಟ್ರಾನ್ಸ್ಲೇಟ್ ಮಾಡ್ತಾರೆ, ಇಂಗ್ಲೀಷ್ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಇಂಗ್ಲೀಷ್ ಬರೀ. ಕನ್ನಡ ಅಂತ ತಕ್ಷಣ ಬರೀ ಕನ್ನಡದಲ್ಲೇ ಪಬ್ಲಿಕೇಶನ್ ಮಾಡೋದು ಏನೂ ಪ್ರಯೋಜನ ಇಲ್ಲ. ಅದನ್ನು ಲಾಸ್ಟ್ ನ್ಯಾಕ್ ಆವೃತ್ತಿಯಲ್ಲಿ ನಾವು ನೋಡಿದ್ದೇವೆ, ಕನ್ನಡದ ಯಾವ ಪುಸ್ತಕನೂ ಕನ್ನಡದಲ್ಲಿ ಕನ್ಸಿಡರ್ ಮಾಡಲ್ಲ. ಈಗ ನೀವು ಬರೀ ಓದಂದ್ರೆ, ಈಗ ನಾನು ಸೈನ್ಸಿಂದ ಬಂದೆ, ನಾನು ಪಬ್ಲಿಷ್ ಮಾಡಿದ್ರೆ it should be readable all over the world. ಹಂಗಾದ್ರೆ ಏನು ಮಾಡ್ಬೇಕು? ನಾನು ಇಂಗ್ಲೀಷಲ್ಲೇ ಮಾಡಬೇಕು. ನೀವೇನ್ ಮಾಡ್ತಿದ್ರ? ಕನ್ನಡದಲ್ಲೇ ಮಾಡ್ತಾ ಇದ್ರ. ಕನ್ನಡದಲ್ಲಿ ಮಾಡಿದ್ರೆ ಏನಾಗುತ್ತೆ? ಓನ್ಲಿ ನಿಮ್ಮ ರಿಸರ್ಚ್ ಮಾಡ್ತಿದ್ರಲ್ಲ, ರಿಸರ್ಚ್ ಮಾಡ್ತಿರೋ ಪಾಪ್ಯುಲೇಷನ್ ಎಷ್ಟಾಗುತ್ತೆ? ವೆರಿ ಸ್ಮಾಲ್ ಪಾಪ್ಯುಲೇಷನ್ ಮಾತ್ರ ಓದ್ತಾರೆ. ಅದೇ ಒಂದು ಆರ್ಟಿಕಲ್ ನೀವು ಟ್ರಾನ್ಸ್ಲೇಟ್ ಮಾಡೋದು, ಒಂದು ಆರ್ಟಿಕಲ್ ಒಂದು ಬುಕ್ ಏನೋ ಒಂದು ಚೇಂಜ್ ಮಾಡಿದ್ರೆ ಇಂಗ್ಲೀಷಲ್ಲಿ ಬರೆದ್ರೆ ನಿಮ್ಮ ಬುಕ್ ನಿಜವಾಗ್ಲೂ ಒಳ್ಳೇದಿದ್ರೆ ಅಥವಾ ನಿಮ್ಮ ಥೀಸಿಸೇ ಒಳ್ಳೇದಾಗಿದ್ರೆ ಅದು ಬುಕ್ ಹೊರಗಡೆ ಬಂದು ಕನ್ನಡದಲ್ಲಿ ಬರಬಾರ್ದು, ಇಂಗ್ಲೀಷಲ್ಲಿ ಬಂದು ಆ ಇಂಗ್ಲೀಷಲ್ಲಿ ಓದಬೇಕು ಜನ. ಈಗ ಸುಮಾರು ಸಾಹಿತಿಗಳು ನೋಡಿದರೆ, ಇತ್ತೀಚಿನ ದಿನಗಳಲ್ಲಿ ತೀರೋದಂಥ ಭೈರಪ್ಪನವ್ರು ನೋಡಿದಿರ, ಅವರೆಲ್ಲ ಅವ್ರ ಕಾವ್ಯಗಳನ್ನೆಲ್ಲ ಬೇರೆ ಬೇರೆ ಭಾಷೆಗಳನ್ನೆಲ್ಲ ಹೋಯ್ತು. ಹಾಗಾಗಿ ಭೈರಪ್ಪನವರು ಪ್ರಪಂಚದಾದ್ಯಂತ ಅವ್ರು ಫೇಮಸ್ ಆಗ್ಬಿಟ್ರು. ರಿಸರ್ಚ್ ಅಂದ್ರೆ ಹಾಗೆ, ನೀವು ಒಳ್ಳೆ ಉದ್ದೇಶ ಇಟ್ಕೊಂಡು ಒಳ್ಳೆ ಗುರಿ ಇಟ್ಕೊಂಡು ಮಾಡಬೇಕು. ಅದನ್ನು ನಾವು ಹೇಳುವಾಗ ಏನು ಹೇಳ್ತೀವಿ ಅಂತಂದ್ರೆ, ಪಬ್ಲಿಕೇಶನ್ಸು ಅಷ್ಟೇ. ನಾನು ಮೊನ್ನೆ ಅಷ್ಟೇ ನೋಡ್ತಾ ಇದ್ದೆ, ಯಾವುದೋ ಒಂದು ಸಂದರ್ಭದಲ್ಲಿ ನಮ್ಮ ಸೋಷಿಯಲ್ ಸೈನ್ಸಸ್ಸಲ್ಲಿ ಇಂಪ್ಯಾಕ್ಟ್ ಫ್ಯಾಕ್ಟರ್ ಇದೆ ಕೆಲವು ಜರ್ನಲ್ಸ್, ಬಟ್ ಅಲ್ಲಿ ಪಬ್ಲಿಷ್ ಮಾಡೋಕೆ ಆಗ್ತಾ ಇಲ್ಲ ನಮ್ಮ ವಿದ್ಯಾರ್ಥಿಗಳ ಕೈಲಿ. ಯಾಕೆ ಆಗ್ತಾ ಇಲ್ಲ ಅಂದ್ರೆ ಆ ಗುಣಮಟ್ಟದ ಸಂಶೋಧನೆ ನಮ್ಮಲ್ಲಿ ಆಗ್ತಾ ಇಲ್ಲ. ಇವತ್ತಿನ ಟೆಕ್ನಾಲಜಿಯಲ್ಲಿ ನೀವು ಒಂದು ವೆಬ್ ಪೇಜಿಗೆ ಹೋದ್ರೆ, ನೀವು ಚೆನ್ನಾಗಿ ಬರೆದಿದ್ರೆ ಇಂಗ್ಲೀಷನ್ನು ಸಹ ಸ್ಪಷ್ಟವಾಗಿ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡುವಂಥ ವೆಬ್ಸೈಟ್ಗಳಿದೆ, ಫ್ರೀ. ಓನ್ಲಿ ಐಡಿಯಾ ಏನಂತಂದ್ರೆ, ಅದಕ್ಕೆ ಈಗ ChatGPT ಬಂದಿದೆ, AI ಬಂದಿದೆ, ಎಲ್ಲವೂ ಹಾಕ್ಬಿಟ್ಟು ಈ ಕಡೆ ಥೀಸಿಸ್ ರೆಡಿ ಮಾಡಿ ಟೈಟ್ಲ್ ಮಾತ್ರ ಚೇಂಜ್ ಮಾಡಿಬಿಟ್ಟು ಆ ಥರ ಚೇಂಜ್ ಮಾಡ್ಬಿಟ್ಟು ಮಾಡ್ಬಿಡ್ಬೋದು. ಬಟ್ ಅದು ರಿಸರ್ಚ್ ಆಗಲ್ಲ. ಸಂಶೋಧನೆ ಅಂದರೆ ಏನಾದ್ರು ಹೊಸ ಆವಿಷ್ಕಾರಗಳನ್ನು ನಾವು ಮಾಡಬೇಕು. ಅದು ಸೋಷಿಯಲ್ ಸೈನ್ಸ್ ಇರ್ಬೋದು, ಕನ್ನಡನೇ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಎಲ್ಲದರಲ್ಲೂ ಆವಿಷ್ಕಾರ ಆಗೇ ಆಗುತ್ತೆ. ಈಗ ನೋಡಿ, ಸಿಂಪಲ್ಲು, ಕನ್ನಡ ಭಾಷೆಯನ್ನು ಮಾತಾಡಿದ್ರೆ ನಮ್ಗೆ ಏನೋ ಒಂಥರ ಅಂತ ನಿಮ್ಮ ಕೀಳರಿಮೆ ಇರ್ತದೆ. ಕನ್ನಡದಲ್ಲೇ ಮಾತಾಡಿ ಪ್ರೊಫೆಸರ್ ಕೃಷ್ಣೇಗೌಡರು ಇಡೀ ದೇಶದಂತ ಪ್ರಚಲಿತದಲ್ಲಿ ಇಲ್ವಾ? ಬೇರೆ ಮಾತಾಡ್ತಾರೆ ಅವರು. ಕನ್ನಡ ಭಾಷೆನ ಎಷ್ಟು ಜನ ಮಾತಾಡ್ತಾರೆ ಅವರು? ಆ ಸಮಯಕ್ಕೆ ತಕ್ಕಂತೆ ಜಾನಪದ ತಗೋತಾರೆ, ಸಮಯಕ್ಕೆ ತಕ್ಕಂತೆ ಒಂದು ಕಾವ್ಯ ತಗೋತಾರೆ, ಮಾತಾಡ್ತಾರೆ. ಆಮೇಲೆ ಪ್ರಸ್ತುತ ದಿನಗಳಲ್ಲಿ ಹೆಂಗ್ ನಡೀತಿದೆ ಅನ್ನೋ ಬಗ್ಗೆ ಮಾತಾಡ್ತಾರೆ. ನೀವು ಅದನ್ನು ಅಬ್ಸರ್ವ್ ಮಾಡೋದು ಅಂದ್ರೆ ಒಂದು ಭಾಷೆ ಒಬ್ಬ ವ್ಯಕ್ತಿನ ಪ್ರಪಂಚದ ಮಟ್ಟಕ್ಕೆ ತಗೊಂಡೋಗುತ್ತೆ ಅಂತಂದ್ರೆ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಕನ್ನಡ. ಆದ್ರೆ ಅದು ಎಷ್ಟು ಜನ ತಗೊಂಡಿದ್ದಾರೆ?
ಬರೀ ಕೇವಲ ಕೆಲವು ಮಂದಿಗಳು ಮಾತ್ರ. ಅಂದರೆ ನಾವು ಪರಿಶುದ್ಧವಾಗಿ ಪರಿಶ್ರಮ ಹಾಕಿದ್ದೇ ಆದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು. ಅದೇ ಶಿಕ್ಷಣ. ಶಿಕ್ಷಣ ಅನ್ನೋದಿದೆಯಲ್ಲ, ಶಿಕ್ಷಣನ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಓದಿದ್ದೇ ಆದಲ್ಲಿ, ಶಿಕ್ಷಣನ ನಾವು ಅಳವಡಿಸ್ಕೊಂಡಿದ್ದೇ ಆದಲ್ಲಿ ನಾವು ಒಂದು ಉತ್ಕೃಷ್ಟ ಮಟ್ಟಕ್ಕೆ ನಾವಾಗೇ ಬೆಳಿಬೋದು. ಅದಕ್ಕೆ ಇನ್ನೊಬ್ರು ನಿಮ್ಮ ಮಾರ್ಗದರ್ಶನ ಬೇಕಾಗಿಲ್ಲ. ಗೈಡ್ ಓನ್ಲಿ ಮಾರ್ಗದರ್ಶನ ಅಷ್ಟೇ. ಮೇನ್ ಕೆಲಸ ಇರೋದು ನಿಮ್ದೇ, ಅಲ್ಲಿ ಮಾಡ್ಬೇಕಾದ್ರೆ. ನಾನು ನೋಡ್ತಾ ಇರೋದು ಒಂದು ಸಮಸ್ಯೆ ಇದೆ, ನಾವು ರಿಸರ್ಚ್ ಮೆಥಡಾಲಜಿ ಮಾಡ್ತೀವಿ, ಕೋರ್ಸ್ ವರ್ಕ್ ಮಾಡ್ತೀವಿ, ಇಫೆಕ್ಟಿವ್ನೆಸ್ ಇಲ್ಲ. ನಾವು ಮಾಡ್ತಾ ಇರೋದ್ರಲ್ಲಿ ಇಫೆಕ್ಟಿವ್ ಬರಬೇಕು ಅಂದಾಗ ಇತ್ತೀಚಿನ ದಿನಗಳಲ್ಲಿ ಈಗ ಎಕ್ಸ್ಪೆರಿಮೆಂಟ್ ಮಾಡ್ಬೋದು ಅಥವಾ ಓದ್ಬೋದು ಅಥವಾ ಕಂಪೇರಿಟಿವ್ ಸ್ಟಡಿ ಮಾಡ್ಬೋದು. ಅದನ್ನ ನೀವು ಬರೀಬೇಕಲ್ಲ, ಪ್ರೆಸೆಂಟೇಷನ್ is more important. ಅದಕ್ಕೆ ನಾನು ಯಾವಾಗಲೂ ಎಕ್ಸಾಂಪಲ್ ಕೊಡ್ತಾ ಇರ್ತೀನಿ. ಸೋಷಿಯಲ್ ಸೈನ್ಸಲ್ಲಿ ಸಿನಿಮಾ ನೋಡ್ತಾ ಇರ್ತೀನಿ, ಸಿನಿಮಾದಲ್ಲಿ ಲವ್ ಸ್ಟೋರಿ ಇಲ್ಲ ಕ್ರೈಮ್ ಎಂಡ್ ಅಪ್ ಆಗಿ ಲವ್ ಆಗೋದು ಅಷ್ಟೇ. ಅದು ಸಿನಿಮಾ ಅಷ್ಟೇ, ನೀವು ಎಷ್ಟೇ ಸಿನಿಮಾ ನೋಡಿ. ಆದರೆ the way the presentation will be different in different manners. ಹಾಗಾಗಿ ಕೆಲವು ಸಿನಿಮಾಗಳು ನಮಗೆ ಭಾರಿ ಇಷ್ಟ ಆಗ್ತದೆ ನಿಜಕ್ಕೆ ಹತ್ರ, ಯಾಕಂದ್ರೆ ನಮ್ಮ ಹತ್ರದಲ್ಲಿ ನಾನು ನೋಡಿದೆ ಅಂತ ಒಂದು ಸಬ್ಜೆಕ್ಟ್ ಆದ್ರೆ ನಮ್ಗೆ ಭಾರಿ ಆಸೆ ಆಗಿ ಅದನ್ನ ನೋಡ್ತೀವಿ. ಎಲ್ಲರೂ ಅದನ್ನೇ ಮಾಡ್ತಾ ಇರ್ತಾರೆ, ಅದನ್ನ ಬೇರೆ ತರ ಹೇಳ್ಬೇಕು. ಅದಕ್ಕೆ ಇವತ್ತಿನ ದಿನ ಈ ಕಾರ್ಯಾಗಾರದಲ್ಲಿ ನಿಮಗೆ how to write a manuscript ಅಂತ ನಮ್ಮ ಇವರು ಇಂಡಸ್ಟ್ರಿಯಲ್ಲಿ ಬಂದಿದ್ದಾರೆ, ಅವ್ರು ನಿಮ್ಗೆ ಹೇಳ್ಕೊಡ್ತಾರೆ ಯಾವ ತರ ಅಂತಂದ್ರೆ, ನೀವು ಬರೆಯಕ್ ಬರಲ್ಲ ಅಂತ ನಿಮಗೆ ಬರುತ್ತೆ, how to improve ಅಲ್ವಾ. ಈಗ ನಾವು ಹಿಂಗೆ ನಾನು ಸೈನ್ಸ್ ಜನ ಹೇಳ್ಬೇಕಂದ್ರೆ ಅಬ್ಸ್ಟ್ರಾಕ್ಟ್ ಬರೀ 100 ವರ್ಡ್ಸ್ ಅಲ್ಲಿ ಮಾತ್ರ ಬರೀಲ್ಲ ಅಂತ ಕೊಡ್ತಾರೆ. ಕೆಲವರು 75 ವರ್ಡ್ಸ್ ಅಷ್ಟೇ ಬರೀ. 75 ವರ್ಡ್ಸ್ ಅಂತಂದ್ರೆ that words cannot be repeated again. ಅಂದ್ರೆ ಅಷ್ಟು ಸ್ಕ್ರಿಪ್ಟ್ಸ್ ಆಗಿ ಅದನ್ನ ಅಷ್ಟೇ ಸಮಯಕ್ಕೆ ಸಂದರ್ಭವಾಗಿ ಒಂದು ಅಬ್ಸ್ಟ್ರಾಕ್ಟ್ ಓದಿದ್ರೆ ಯಾರೇ ಒಂದು ಓದುವ ಏನು ವರ್ಕು ಏನಿದು ಅಂತ ಅವ್ರಿಗೆ ಅರ್ಥ ಬರ್ಬೋದು. ಅದನ್ನ ಅಬ್ಸ್ಟ್ರಾಕ್ಟ್ ಅಂತ ನಾವು ಹೇಳ್ತೀವಿ. ಆ ಅಬ್ಸ್ಟ್ರಾಕ್ಟ್ ಬರೆಯೋದಿದ್ರೆ that's art. ಎಲ್ಲರೂ ಬರೆಯೋಕ್ಕಾಗಲ್ಲ ಅದನ್ನು. ಅದಕ್ಕೆ ಅನುಭವ ಬೇಕು. ಅದಕ್ಕೆ ನಾನು ಹೇಳ್ತಿರೋದಂದ್ರೆ ವಿದ್ಯಾರ್ಥಿಗಳು ಆಗಾಗ ಅಂಥವನ್ನ ಓದಿ ನೀವೊಂದು ನೋಟ್ ಮಾಡ್ಕೊಂಡು ನೀವು ಬರೆಯುವಾಗ ಅದನ್ನ ಅಷ್ಟೇ ಇಫೆಕ್ಟಿವ್ ಆಗಿ ಭಾಷೆ ಬಳಸಿದ್ದೇ ಆದಲ್ಲಿ ನಿಮ್ಮ ಪೇಪರ್ ಅಥವಾ ನಿಮ್ಮ ರಿಸರ್ಚ್ ಅನ್ನು ಜನ ಇಷ್ಟಪಡ್ತಾರೆ, ಜನ ನೋಡ್ತಾರೆ, ಅದನ್ನು ಓದ್ಕೋತಾರೆ ಅಲ್ವಾ. ಈಗ ಕನ್ನಡದಲ್ಲಿ ಒಂದು ಪ್ರವರ್ಬ ಇದೆ, ರವಿ ಕಾಣದನ್ನ ಕವಿ ಕಂಡ ಅಂದ್ಬಿಡ್ತಾರೆ. ನಿಜ, ರವಿ ಕಾಣದನ್ನ ಕವಿ ಕಂಡ, ಯಾಕಂದ್ರೆ ಕಲ್ಪನೆ ಏನ್ ಬೇಕಾದ್ರೂ ಮಾಡ್ಬೋದು. ಆದ್ರೆ ರವಿ ಹಂಗಲ್ವಲ್ಲ, it's A real fact. ಅದೇ ಸೈನ್ಸ್ ಅಂತ ಹೇಳೋದು. ಸೊ ರಿಯಲ್ ಫ್ಯಾಕ್ಟ್ ನೋಡಿದ್ರೆ ಮಾತ್ರ ಹೇಳೋದು, ಹೇಗೆ ಹೇಗೆ ಬೇಕು ವಿಮರ್ಶೆ ಮಾಡ್ಬೋದು. ಅದಕ್ಕೆ ನೀವು ಆದಷ್ಟು ಶ್ರಮ ವಹಿಸಿ ನಿಮ್ಮ ರಿಸರ್ಚಿಗೆ ಸಂಬಂಧಪಟ್ಟಂತೆ ನೀವು ಮನಸಾರೆ ಕೆಲಸ ಮಾಡಿ, ಅದು ಇಂಪಾರ್ಟೆಂಟ್. ನಾನು ಎಷ್ಟೋ ನೋಡ್ತಾ ಇದ್ದೇನೆ, 5 ವರ್ಷ ನಾವು ಕೊಟ್ಟಿದ್ದೀವಿ, ಯಾರು 5 ವರ್ಷಕ್ಕೆ ಸಬ್ಮಿಷನೇ ಮಾಡಲ್ಲ. ನಾವು ಹೇಳಿರೋದು ಆ್ಯಕ್ಚುಲಿ 3 ವರ್ಷಕ್ಕೆ ಮಾಡಿ ಅಂತ.
ನಾನೇ ಹೇಳ್ತೀನಿ, ನನ್ನ ಎಕ್ಸಾಂಪಲ್ ತಗೊಂಡ್ರೆ ನಾನು ಎಕ್ಸಾಕ್ಟ್ ಆಗಿ 2 ವರ್ಷ 8 ತಿಂಗಳು ನನ್ನ ಥೀಸಿಸ್ ಸಬ್ಮಿಟ್ ಮಾಡಿದ್ದೆ. ಆಗ 2 ವರ್ಷಕ್ಕೆ ಸಬ್ಮಿಟ್ ಮಾಡ್ಬೋದು. ನೀವು ಮಾಡೋಕ್ಕಾಗಲ್ವಾ? ಖಂಡಿತ ಮಾಡ್ಬೋದು. ಮಾಡಲ್ಲ. 1 ಇಯರ್ ಸುಮ್ಮನೆ ಓಡಾಡ್ತೀರಾ, ಎರಡನೇ ಇಯರ್ ಕಾಫ್ಡಲ್ ಕಡೆ ಬರ್ತೀರಾ, ಮೂರನೇ ಇಯರ್ ಕುತ್ಕೋತೀರಾ, ಅಷ್ಟೊತ್ತಿಗೆ ಎಲ್ಲ ನಿಮ್ಮ ಜೊತೆಲಿರೋರೆಲ್ಲ ಬರಿತಾ ಇರ್ತಾರೆ. ನಾಲ್ಕನೇ ವರ್ಷದ ಐದನೇ ವರ್ಷ ನಮ್ಮಲ್ಲಿ 65 ಜನ ಫೆಲೋಶಿಪ್ ತಗೊಂಡ್ಬಿಟ್ಟು ಸಬ್ಮಿಟ್ ಮಾಡದೆ ಹೊರಟೋದ್ರು ಥೀಸಿಸ್. ಏನು ಪ್ರಯೋಜನ ಆಯಿತು? ಈಗ ತಾನೇ ಮಹೇಶ್ ಅವರು, ವಿಶ್ವವಿದ್ಯಾನಿಲಯ ಅಥವಾ ಸರ್ಕಾರ ನಿಮಗೆ ಬೇಕಾದಷ್ಟು ಅನುಕೂಲ ಮಾಡಿಕೊಟ್ಟಿದೆ, ಅದನ್ನು ನೀವು ಬಳಸ್ಕೋಬೇಕು. ಯಾವ ಥರ ಬಳಸ್ಕೊಳ್ಳೋಕೆ ಸಾಧ್ಯ? ಅದನ್ನೇ ಹೇಳ್ದೆ, ರಿಸರ್ಚ್ ಅಂತಂದರೆ ನಮ್ಮ ಶಿಕ್ಷಣ ಜೊತೆಲಿ ನಾನು ಹೆಚ್ಚಿನ ನಾಲೆಡ್ಜ್ ಮಾಡ್ಕೊಂಡು ಆ ನಾಲೆಡ್ಜನ್ನ ವಿಸ್ಡಮ್ ಆಗಬೇಕು. Any person who got PhD ಅಂದರೆ he has A wisdom ಅಂತ. Wisdom is higher level. That means you are attain to a very high level and your knowledge is so great such that you should be employable to anywhere. PhD Kannada ಮಾಡಿದ್ರೆ PhD ಕನ್ನಡದಲ್ಲೇ ಪಾಠ ಮಾಡ್ಬೇಕಂತ ಎಲ್ಲೂ ಇಲ್ಲ. There are many jobs are there ಅಲ್ವಾ? ನಾವಿವಾಗ ಏನೋ ಒಂದು ಸಬ್ಜೆಕ್ಟ್ ಹೋದ್ರೆ ಅದೇ ಸಬ್ಜೆಕ್ಟ್ ಇರ್ಬೇಕಂತ ಎಲ್ಲೂ ಇಲ್ಲ, ಅದು ನಾವು ಅನ್ಕೋತೀವಿ ಅಷ್ಟೇ. ಸೊ ಅದಕ್ಕೆ ಹೇಳ್ತಿರೋದು, if you really interested, if you really capable of doing research by yourself, not by somebody else, avenues are very much. ಇವತ್ತಿನ ಕಂಟೆಕ್ಸ್ಟಲ್ಲಿ ಬೇಕಾದಷ್ಟು ಕಂಪನಿಗಳಿದಾವೆ, ಬೇಕಾದಷ್ಟು ಪಬ್ಲಿಷರ್ಸ್ ಇದ್ದಾರೆ, ನೀವು ಕನ್ನಡದಲ್ಲಿ ಮಾಡಿದ್ದೆ, ಬೇಕಾದಷ್ಟು ಜರ್ನಲ್ಸ್ ಆಫೀಸ್ಗಳಿದ್ದಾವೆ, ಅಲ್ಲಿ ಕೆಲಸ ಮಾಡ್ಬೋದು. ಇದಕ್ಕಿಂತ ಜಾಸ್ತಿ ಇದು ಮಾಡ್ಬೋದು. ಅದೇ ಥರನೇ ಕೆಲವರು ಸೋಷಿಯಲ್ ಸೈನ್ಸ್ ಓದ್ಬಿಟ್ಟು ಇಂಡಸ್ಟ್ರಿಯಲ್ಲಿ HR ಅಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾ ಇರ್ತಾರೆ. Even the commerce and management ಅವರು ಸಹ ಕೆಲಸ ಮಾಡ್ತಾ ಇರ್ತಾರೆ. ಹೆಂಗೆ ಸಾಧ್ಯ? ಇವೆಲ್ಲಕ್ಕೂ ಸಾಧ್ಯ ಏನಪ್ಪ ಅಂತಂದರೆ ಎಲ್ಲ ನಿಮ್ಮ ಥೀಸಿಸ್ನ ಒಳಗೊಂಡಿರ್ತದೆ. ನೀವು ರಿಸರ್ಚಲ್ಲಿ ಕಷ್ಟಪಟ್ಟು ಒಳ್ಳೆ ಸಬ್ಜೆಕ್ಟನ್ನ ವಿಷಯನ ತಗೊಂಡು ಸಮಸ್ಯೆಯನ್ನು ಬಗೆಹರಿಸಿ ಆ ಸಮಸ್ಯೆನ ಯಾವ ಥರ ಬಗೆಹರಿಸ್ಬೋದು ಅನ್ನೋದನ್ನ ನೀವು ಮಾಡಿದ್ದೇ ಆದಲ್ಲಿ ನೀವು ಎಲ್ಲ ಕಡೆನೂ ಸನ್ನದ್ಧರಾಗ್ತೀರಾ. ಸೊ ಅದಕ್ಕೆ ನಾನು ಹೇಳ್ತಿರೋದೇನೆಂದರೆ, opportunities are there, opportunities are there, but you have to grab it. ಯಾರೋ ಕರೀತಾರೆ ಸರ್ಕಾರಿ ಕೆಲಸಗಳು ಮಾತ್ರ ಆ ಥರ. ಸರ್ಕಾರಿ ಕೆಲಸಗಳು ಇವತ್ತಿನ ದಿನಗಳಲ್ಲಿ ಭಾರಿ ಕಡಿಮೆ. ಸರ್ಕಾರಿ ಕೆಲಸ ಬಿಟ್ಟು ಬೇರೆ ಯೋಚನೆ ಮಾಡ್ಬೇಕು ನೀವು. ಹಾಗಿದ್ರೆ ಮಾತ್ರ ನಿಮ್ಮ ಜೀವನ ಮುಂದೆ ಸುಂದರವಾಗಿರ್ತದೆ. ಸೊ ಅದಕ್ಕೆ ನಾನು ಹೇಳ್ತಿರೋದು ಅಂತಂದ್ರೆ, ಫಸ್ಟ್ ಥಿಂಗ್ ಅಂತಂದ್ರೆ, ನಿಮ್ಮ ಆದಷ್ಟು ನೀವು ರಿಸರ್ಚಲ್ಲಿ ನಿಮಗೆ ಒಂದು ಪ್ರಾಬ್ಲಮ್ ತಗೊಂಡ್ರೆ ಆ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಕೊಡಬೇಕು. ಅದು ಸೋಷಿಯಲ್ ಪ್ರಾಬ್ಲಮ್ಮೇ ಆಗಿರ್ಬೇಕು. ಎಲ್ಲರಿಗೂ any problem should not be a problem, it should have a some solution ಅನ್ನೋದೇ ರಿಸರ್ಚ್. ಅಂದರೆ ಒಂದು ಪ್ರಾಬ್ಲಮ್ ಅಂತಂದ್ರೆ ಚಾಲೆಂಜ್ ಯಾಕೆ ಕನ್ವರ್ಟ್ ಮಾಡ್ಕೋಬೇಕು, ಯಾಕೆ ಮಾಡೋಕ್ಕಾಗಲ್ಲ? ಎಷ್ಟೋ ಜನ KAS officer ಇರ್ತಾರೆ, IAS, ಅವರ ನಾನೇ ಮಾಡೋಕ್ಕಾಗಲ್ಲ ಅಂತ ಚಾಲೆಂಜ್ ತಗೋಬೇಕು.
ನಿಜ ಹೇಳ್ಬೋದು, ಪ್ರಾಬ್ಲಮ್ ನಂಗೆ ಅದಿಲ್ಲ, ನಂಗೆ ಇಂಗ್ಲೀಷ್ ಬರಲ್ಲ, ನಂಗೆ ಅದು ಬರಲ್ಲ. ಯಾರು ಬ್ರಾಹ್ಮಣರಲ್ಲ, ಎಲ್ಲರೂ ಕಲಿಯೋರೆ. ಕಲ್ತು ಯಾರು ಮೇಲ್ ಬರ್ತಾರೋ ಅವ್ರುಗಳು ಮೇಲ್ ಬರ್ತಾನೆ ಇರ್ತಾರೆ. ಅಂದ್ರೆ ರಿಸರ್ಚು ಅಷ್ಟೇ, ರಿಸರ್ಚ್ ಸೀರಿಯಸ್ ಆಗಿ ಕೆಲಸ ಮಾಡೋದು. ನೀವು ಮಾಡಿದ್ದೇ ಆದಲ್ಲಿ ನಿಮಗೆ ಎಲ್ಲ ಥರದಲ್ಲೂ ಕೆಲಸ ಸಿಗ್ತದೆ. ಆಮೇಲೆ ಎಲ್ಲ ಕಡೆನೂ ನಿಮ್ಮನ್ನು ಗುರುತಿಸ್ತಾರೆ. ನಾನು ಹೇಳಿದಲ್ಲ, ಪ್ರೊಫೆಸರ್ ಕೃಷ್ಣೇಗೌಡ ರಿಸರ್ಚೇ ಮಾಡಿಲ್ಲ, ಆದ್ರೆ ಭಾಷೆ ಕಲಿತು ಭಾಷೆ ಹೆಂಗೆ ಮಾತಾಡ್ಬೇಕು ಅನ್ನೋದ್ರಲ್ಲ ಪಾಪ್ಯುಲರ್ ಆಗ್ಬಿಟ್ರು ಅಲ್ವಾ? ಇವಾಗ ಎಲ್ಲೋದ್ರು ಅವ್ರು ಮಾತಾಡ್ತಾರೆ. ಅದೇ ಥರ ನೀವು ದುಂಡಿರಾಜ್ ತಗೋಬೋದು. ಇವರೆಲ್ಲ ನೀವು ಆಟೋಮೆಟಿಕಲ್ ಆಗಿ ಬೆಳೆದ್ಬಿಡೋದು, ಟ್ಯಾಲೆಂಟ್ ಬರ್ತದೆ. ರಿಚರ್ಡ್ ಲೂಯಿಸ್ ಅಂತ ಒಬ್ರು, ಅವರು ಸಹ ಅಷ್ಟೇ. ಹಿರೇಮಗಳೂರು ಕಣ್ಣನ್ ಅಂತಿದ್ದಾರೆ, ಅವರೆಲ್ಲ ಒಂಥರ ಅವ್ರನ್ನಲ್ಲೇ PhD ಮಾಡ್ಬೋದು ನೀವು, ಅಷ್ಟೊಂದು ಮಟ್ಟಕ್ಕೆ ಅವ್ರು ಬೆಳೆದಿದ್ದಾರೆ. ಒಂದು ಸ್ಮಾಲ್ ಹಿರೇಮಗಳೂರು ಕಣ್ಣನು, ಆ ಚಿಕ್ಕಮಗಳೂರಲ್ಲಿ ಇನ್ನೊಂದು ಚಿಕ್ಕಮಗಳೂರು ಸ್ಮಾಲ್ ಊರಿದೆ, ಆ ಊರಿಂದ ಬಂದವರು ಅವರು. ಬಟ್ ಇವತ್ತು ಎಷ್ಟು ಮಾತಾಡ್ತಾರೋ, ಏನ್ ಸಾಹಿತ್ಯ ಮಾತಾಡ್ತಾರೆ, ಯಾವ ತರ ವಾಕ್ಯನ ಕನ್ಸ್ಟ್ರಕ್ಟ್ ಮಾಡ್ತಾರೆ, ಹಂಗೆ ಹೆಂಗೆ ಪ್ರೆಸೆಂಟ್ ಮಾಡ್ತಾರೆ ಮ್ಯಾಟರ್ಸ್ ಅನ್ನ ನೀವು ನೋಡ್ತಾ ಇರ್ತೀರಲ್ಲ. ಹಾಗೆ ನಾವು ಮಾಡೋಕ್ಕಾಗಲ್ವಾ? ಖಂಡಿತ ಮಾಡ್ಬೋದು. ಮಾಡಬೇಕು ಅಂತಂದ್ರೆ ಪರಿಶ್ರಮ ಭಾರಿ ಮುಖ್ಯ. ಪರಿಶ್ರಮ ಜೊತೆಯಲ್ಲಿ ನಿಮ್ಮ ಗೈಡು ಅಥವಾ ಯಾರೋ ಜೊತೆ ಅವ್ರ ಅನುಭವ ಹೊಂದಿದ್ದ ಅವ್ರ ಜೊತೆ ನೀವು ಇಂಟ್ರಾಕ್ಟ್ ಮಾಡ್ಬೇಕು. ಇತ್ತೀಚಿನ ದಿನಗಳಲ್ಲಿ ನೀವೇನ್ ಮಾಡ್ತೀರಾ, ಮೊಬೈಲಲ್ಲೇ ಇರ್ತೀರಾ. ಮೊಬೈಲ್ ಏನ್ ಮಾಡುತ್ತೆ ಹೇಳಿ? ಏನೂ ಮಾಡಲ್ಲ, ಓನ್ಲಿ ಇನ್ಫಾರ್ಮೇಶನ್ ಕೊಡುತ್ತೆ, it doesn't go anything else. So ಮೊಬೈಲ್ನ ಪಕ್ಕಕ್ಕೆ ಇಟ್ಬಿಟ್ಟು ನೀವು ಹ್ಯೂಮನ್ ಇಂಟ್ರಾಕ್ಷನ್ ಮಾಡೋದು, ನಿಮ್ಮಲ್ಲಿ ಇಂಟ್ರಾಕ್ಷನ್ ಇರ್ಬೇಕು. ರಿಸರ್ಚ್ ಸ್ಕಾಲರ್ಸಲ್ಲೇ ಒಂದು ಒಟ್ಟಿಗೆ ಇಲ್ಲ, ಒಟ್ಟಿಗೆ ತನ ಇಲ್ಲ. ರಿಸರ್ಚ್ ಸ್ಕಾಲರ್ಸ್ ಎಲ್ಲ ಒಟ್ಟಿಗೆ ಇಂಟ್ರಾಕ್ಟ್ ಮಾಡ್ಬೇಕು, ಏನ್ ಮಾಡ್ಬೋದು, ಯಾವ ಥರ ಮಾಡ್ಬೋದು, ಯಾವ್ದು ಬೆಸ್ಟ್ ಇದೆ ಅನ್ನೋದ್ರ ಬಗ್ಗೆ ಮಾಡ್ಬೋದು. ಹಾಗೆ ನೀವೆಲ್ಲ ರಿಸರ್ಚ್ ಮಾಡ್ತಿದ್ರೆ ಭಾರಿ ಸಂತೋಷ. ಈಗಾಗಲೇ ನೀವು ರಿಸರ್ಚ್ ಸೇರಿದ್ದೀರಿ ಅಂತಂದ್ರೆ ನಿಮ್ಗೆ ಒಂದು ಹೆಮ್ಮೆ, ಹೈಯೆಸ್ಟ್ ಡಿಗ್ರಿ ತಗೋತೀವಿ ಅಂತ. ಅದನ್ನ ನೀವು ಸಕ್ಸಸ್ಫುಲ್ ಆಗಿ ಮುಗಿಸಿ ಔಟ್ಕಮ್ ಬಂದು ಮಾಡಿದ್ರೆ you will bring laurels to the university, not to the department. ನಿಮ್ಗೆ ಆಗುತ್ತೆ, ಅಥವಾ ನಿಮ್ಮ ತಂದೆ ತಾಯಿಗೆ ಒಂದು ಲಾರೆಲ್ಸ್ ಅನ್ನಂಗಾಗುತ್ತೆ. ನೀವು ಬದಲಾದ್ರೆ PhD ತಗೊಂಡು ನಿಮ್ಮ ಮನೆ ಚೇಂಜ್ ಆಗುತ್ತೆ. ನಿಮ್ಮ ಮನೆ ಚೇಂಜ್ ಆದ್ರೆ ನಿಮ್ಮ ಸುತ್ತಮುತ್ತ ಇರೋರು ಚೇಂಜ್ ಆಗ್ತಾರೆ. So education will and PhD will lead to us transform the whole society. ಬರೀ ಒಬ್ರಿಗೆ ಆಗಲ್ಲ ಅದು. ಸೊ ಅದನ್ನು ನೀವು ಅರ್ಥ ಮಾಡ್ಬೇಕು. ಅಂದ್ರೆ ನೀವು ಏನೇ ರಿಸರ್ಚ್ ಮಾಡಿದ್ರು ಅದನ್ನ ಸೊಸೈಟಿಗೆ ತಲುಪುವಂತ ಒಂದು ರಿಸರ್ಚ್ ಮಾಡಬೇಕು. ಆಗ ನಿಮ್ಮ ರಿಸರ್ಚ್ ನಿಜವಾಗ್ಲೂ ಒಂದು ರಿಸರ್ಚ್ಗೆ ವ್ಯಾಲ್ಯೂ ಬರ್ತದೆ. ಆಗ ನೀವು ಒಳ್ಳೊಳ್ಳೆ ಪೇಪರ್ ಪಬ್ಲಿಷ್ ಮಾಡ್ಬೋದು. ಪೇಪರ್ ಪಬ್ಲಿಷ್ ಮಾಡಿದ್ರೆ ನಿಮಗೂ ಒಂದು ಅನುಕೂಲ ಆಗುತ್ತೆ, ವಿಶ್ವವಿದ್ಯಾಲಯ ಅನುಕೂಲ ಆಗುತ್ತೆ, ಅಂಡ್ ಸೊಸೈಟಿಗೆ ಅನುಕೂಲ ಆಗುತ್ತೆ. ಸೊ ಅಂದ್ರೆ it is a multi talents you have to search in the case of research. Multi talent ಅಂದ್ರೆ ಹೆಂಗೆ? ಈಗ ಒಂದು ಪ್ರಾಬ್ಲಮ್ ತಗೊಬಿಡೋದು, ಯಾರೋ ಬರೀತಾರೆ, ಅದನ್ನ ಕಂಪೇರ್ ಮಾಡೋ ಹಂಗಲ್ಲ. You should have to do on your own thing. ಅಂದ್ರೆ you have to get some idea.
ಸೊ ಈಗ ಏನ್ ಹೇಳ್ತಾರೆ, ಈಗ ನಮ್ಮ ರಿಸೋರ್ಸ್ ಪರ್ಸನ್ಸ್ ಇಲ್ಲೇ ಇದ್ದಾರೆ. ಫಸ್ಟ್ ಏನಂದ್ರೆ ಸಬ್ಜೆಕ್ಟ್ ಕಂಟೆಂಟ್ ಇರ್ಬೇಕಲ್ಲ ನಂಗೆ. ಕಂಟೆಂಟೇ ಇಲ್ಲ ಅಂದ್ರೆ ನಾನೇನ್ ಮಾತಾಡೋದು? ಕಂಟೆಂಟ್ ಮಾಡಿದ್ದೆ ಅದರಲ್ಲಿ ಆ ಕಂಟೆಂಟ್ ಇಂದ ನೀವು ಸಬ್ಜೆಕ್ಟಿಗೆ ಬರ್ತೀರಾ. ಸಬ್ಜೆಕ್ಟಿಗೆ ಬರುವಾಗ ಒಂದು ಐಡಿಯಾ ಬರ್ತದೆ ನಮ್ಗೆ, ಓ ಈ ತರ ಮಾಡ್ಬೋದೇನೋ. ಅದ್ರಲ್ಲಿ ಏನಾದ್ರು ಇನೋವೇಷನ್, ಆವಿಷ್ಕಾರಗಳು, ಹೊಸತನ ಏನಾದ್ರು ಮಾಡ್ಬೋದಾ? ಅದೇ ಅಷ್ಟೇನೆ. ಆ ಹೊಸತನ ಮಾಡದೆ research. So search will lead to the research and search and search and search will give to research ಅಂತ. ಅಂದ್ರೆ you to do again and again. If somebody has made, ಯಾರು ಅಬ್ಸಲ್ಯೂಟ್ ಅಲ್ಲ, ಚೇಂಜ್ ಆಗ್ತಾನೆ ಇರ್ತದೆ. ಸೊ ಅದಕ್ಕೆ ನಾವು ಹೇಳ್ತಾ ಇರೋದೇನಂದ್ರೆ, ನಾವು ಸೈನ್ಸ್ ಅಲ್ಲಿ ಹೇಳ್ತಾ ಇರ್ತೇವೆ, ಫಸ್ಟಿಗೆ ಅನ್ಕೊಂಡಿದ್ದೀವಿ ನಾವು ಗ್ಲೋಬು ಎಲ್ಲ ಕಂಪ್ಲೀಟ್ ಆಗಿ ಸರ್ಕಲ್ ಆಗಿದೆ ಅಂತ. ಆಮೇಲೆ ನೋಡಿದಾಗ ಇಲ್ಲ, ಸರ್ಕಲ್ ಆಗಿಲ್ಲ ಅಂತ ಡಿಸ್ಪ್ರೂವ್ ಮಾಡೋದು. ಆಮೇಲೆ ಹೇಳಿದ್ರು ಈಗ ಓವಲ್ ಶೇಪಲ್ಲಿ ಇದೆ ಅಂತ. ಕರೆಕ್ಟ್, ಅದು ಓವಲ್ ಶೇಪಲ್ಲಿ ಇರಬೇಕು. ಅದಕ್ಕೆ ನಮಗೆ ಡೇ ಅಂಡ್ ನೈಟ್ ಚೇಂಜ್ ಆಗ್ತಿರ್ತದೆ. ಅದನ್ನು ಓವರ್ the process ಅಲ್ಲಿ ಗೊತ್ತಾಗುತ್ತೆ, ತಕ್ಷಣ ಗೊತ್ತಾಗಲ್ಲ. ಹಾಗೆ ನಿಮ್ಮ ರಿಸರ್ಚ್ ಅಲ್ಲಿ ಒಳ್ಳೊಳ್ಳೆ ಪಬ್ಲಿಕೇಶನ್ ಮಾಡಿ, ಈ ತರದ ಒಂದು ಏನು ಕಾರ್ಯಾಗಾರದಲ್ಲಿ ನೀವು ಹೆಚ್ಚಿಗೆ ಭಾಗವಹಿಸಿ, ಅವರ ರಿಸೋರ್ಸ್ ಪರ್ಸನ್ ಜೊತೆ ಇಂಟ್ರಾಕ್ಟ್ ಮಾಡಿ, ಅವರಿಂದ ನೀವು ಆದಷ್ಟು ಸ್ವಲ್ಪ ಐಡಿಯಾಸು ಮತ್ತೆ ನಾಲೆಡ್ಜನ್ನು ಗೈನ್ ಮಾಡಿಕೊಂಡು, ಸೊ ಆ ಗೈನ್ ಜೊತೆನಲ್ಲಿ ನಿಮ್ಮ ರಿಸರ್ಚ್ಗೆ ನಿಮಗೆ ಕ್ವಾಲಿಟಿ ರಿಸರ್ಚ್ ಹೆಂಗ್ ಮಾಡುವಂತ. ಅದಕ್ಕೆ ನಾನು ಯಾವಾಗಲೂ ಹೇಳ್ತೇನೆ, there be two factors, quality and quantity. They cannot go together. ನಮ್ಮ ಫಿಸಿಕ್ಸ್ ಅಲ್ಲಿ ಒಂದು ಪ್ರಿನ್ಸಿಪಲ್ ಇದೆ, ಅನ್ಸರ್ಟನಿಟಿ ಪ್ರಿನ್ಸಿಪಲ್ ಅಂತ. Two things cannot occur at the same time. ನೀವು ಕ್ವಾಲಿಟಿ ಮಾಡಕ್ ಹೋದ್ರೆ ಕ್ವಾಂಟಿಟಿ ಬರಲ್ಲ, ಕ್ವಾಂಟಿಟಿ ಮಾಡಕ್ ಹೋದ್ರೆ ಕ್ವಾಲಿಟಿ ಬರಲ್ಲ. ಎರಡು ಬ್ಯಾಲೆನ್ಸ್ ಮಾಡೋಕೆ. ಯಾಕಂದ್ರೆ ಇವತ್ತಿನ ದಿನದಲ್ಲಿ the number of student doing PhD in India is very large, very big number, but quality ಅದರಲ್ಲಿ ಎಷ್ಟು ಪರ್ಸೆಂಟೇಜ್ ಅನ್ನೋದು ತುಂಬಾ ಕ್ವಶನ್ ಮಾರ್ಕ್. ಅದನ್ನು ನಮ್ಮ ರಿಸೋರ್ಸ್ ಪರ್ಸನ್ಸ್ ಹೇಳ್ತಾರೆ, ಎಷ್ಟು ಕ್ವಾಲಿಟಿ ಇದೆ ಅಂತಂದ್ಬಿಟ್ಟು. ಆ ಕ್ವಾಲಿಟಿ ಬರಬೇಕು. ಕ್ವಾಲಿಟಿ ಬರಬೇಕು ಅಂತಂದ್ರೆ ಒಂದೇ ದಾರಿ.